ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಹೆಬ್ಬಾಳ ಆರಾಧ್ಯ ದೈವ ಶ್ರೀ ಪರಮಾನಂದ ಸ್ವಾಮಿ ರಥೋತ್ಸವ ಇಂದು ವಿಜೃಂಭಣೆಯಿಂದ ಜರುಗಿತು. ಈ ರಥೋತ್ಸವದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಆರಾಧ್ಯ ದೈವ ಶ್ರೀ ಪರಮಾನಂದ ಸ್ವಾಮಿ ದರ್ಶನ ಪಡೆದು ತಮ್ಮ ಬೇಡಿಕೆಗಳನ್ನು ಬೇಡಿಕೊಂಡು ಕಾಯಿ ಹೊಡೆಸಿ ಭಕ್ತಿಯಿಂದ ಬೇಡಿಕೊಳ್ಳುತ್ತಾರೆ. ಪ್ರತಿ ವರ್ಷ ಶಿವರಾತ್ರಿ ದಿನದಂದು ಸ್ವಾಮಿಯ ರಥೋತ್ಸವ ಜರುಗಲಿದ್ದು, ಈ ವರ್ಷವೂ ಶಾಂತಿಯುತವಾಗಿ ಜರುಗಿತು. ಭಕ್ತಾದಿಗಳು ಉತ್ತತ್ತಿ ಎಸೆಯುವುದರ ಮೂಲಕ ಹರಕೆ ಬೇಡಿಕೊಳ್ಳುತ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸುವುದರಿಂದ ಯಾವುದೇ ಕುಂದುಕೊರತೆಗಳಾಗದಂತೆ ತಡೆಯಲು ಪೊಲೀಸ್ ಇಲಾಖೆಯು ಹೆಚ್ಚಿನ ಭದ್ರತೆಯನ್ನ ನೀಡಿತ್ತು. ಹುಣಸಗಿ ಪೊಲೀಸ್ ಠಾಣಾ ಚಂದ್ರಶೇಖರ್ ಸರ್ ಅವರು ಖುದ್ದಾಗಿ ತಾವೇ ಮುಂದೆ ನಿಂತು ತಮ್ಮ ಸಿಬ್ಬಂದಿಯೊಂದಿಗೆ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಂಡರು. ರಥೋತ್ಸವವು ನೋಡುಗರ ಕಣ್ಮನ ಸೆಳೆಯುವಂತೆ ಇತ್ತು. ಅಲಂಕಾರಗೊಂಡು ಬೃಹತ್ ಗಾತ್ರದ ಹಾರವನ್ನು ಹಾಕಿ ಅಲಂಕಾರ ಮಾಡಲಾಯಿತು. ರಥೋತ್ಸವಕ್ಕೆ ಆಗಮಿಸಿದ ಭಕ್ತಾದಿಗಳು ಕಾಯಿ ಓಡಿಸಿ ಭಕ್ತಿಯಿಂದ ಬೇಡಿಕೊಂಡರು.